ಸಾಕು, ಅವ್ರು ಮಾತಾಡಿದ್ರಲ್ಲ ಹಿಂಗೆ.
ನೀವು ಮಾತಾಡ್ಬೇಕು.
ಇಲ್ಲಿ ಹಿಂಗೆ.
ಮಂಜ ಮಂಜ ಹಿಂಗೆ.
ಸಾಕು ಸಾಕು, ಎಲ್ಲರೂ ಓಟ್ ಹಾಕಿ. ಸೊ ದೇಶಕ್ಕೆ ಒಳ್ಳೇದಾಗಲಿ ಅಷ್ಟೇ. Thank
it feels, ನಿಜ ಹೇಳಬೇಕು ಅಂದರೆ it feels very good to vote ಅಂತ ಹೇಳ್ಬೋದು. ನಮಗೊಂದು ಸೇ ಇದೆ ಅನ್ನೋದು ಖಂಡಿತ ಅನಿಸುತ್ತೆ. ಸೊ ದಯವಿಟ್ಟು ಎಲ್ಲರೂ ಬಂದು ವೋಟ್ ಮಾಡಿ. It's so important to vote. At least ನಮಗೊಂದು ಸೇ ಕೊಡ್ತಾರೆ ಈ ಗೌರ್ಮೆಂಟ್ ಅನ್ನೋದು ಬಹಳ important. Please vote for the right candidate. ಯಾರು ನಮ್ಮ ದೇಶಕ್ಕೆ ಡೆವಲಪ್ಮೆಂಟಿಗೆ ಹೆಲ್ಪ್ ಮಾಡ್ತಾರೆ. You all know what is the right thing, what is the wrong thing ಅಂತ. At least do the right thing and please ಇವತ್ತು ಎಲ್ಲರೂ ಬಂದು ನಿಮ್ಮ ಅಮೂಲ್ಯವಾದ ಮತವನ್ನು ನೀಡಿ. Thank it feels, ನಿಜ ಹೇಳಬೇಕು ಅಂದರೆ it feels very good to vote ಅಂತ ಹೇಳ್ಬೋದು. ನಮಗೊಂದು ಸೇ ಇದೆ ಅನ್ನೋದು ಖಂಡಿತ ಅನಿಸುತ್ತೆ. ಸೊ ದಯವಿಟ್ಟು ಎಲ್ಲರೂ ಬಂದು ವೋಟ್ ಮಾಡಿ. It's so important to vote. At least ನಮಗೊಂದು ಸೇ ಕೊಡ್ತಾರೆ ಈ ಗೌರ್ಮೆಂಟ್ ಅನ್ನೋದು ಬಹಳ important. Please vote for the right candidate. ಯಾರು ನಮ್ಮ ದೇಶಕ್ಕೆ ಡೆವಲಪ್ಮೆಂಟಿಗೆ ಹೆಲ್ಪ್ ಮಾಡ್ತಾರೆ. You all know what is the right thing, what is the wrong thing ಅಂತ. At least do the right thing and please ಇವತ್ತು ಎಲ್ಲರೂ ಬಂದು ನಿಮ್ಮ ಅಮೂಲ್ಯವಾದ ಮತವನ್ನು ನೀಡಿ. Thank you.
ಸಾಕು, ಅವ್ರು ಮಾತಾಡಿದ್ರಲ್ಲ ಹಿಂಗೆ.
ನೀವು ಮಾತಾಡ್ಬೇಕು.
ಇಲ್ಲಿ ಹಿಂಗೆ.
ಮಂಜ ಮಂಜ ಹಿಂಗೆ.
ಸಾಕು ಸಾಕು, ಎಲ್ಲರೂ ಓಟ್ ಹಾಕಿ. ಸೊ ದೇಶಕ್ಕೆ ಒಳ್ಳೇದಾಗಲಿ ಅಷ್ಟೇ. Thank
it feels, ನಿಜ ಹೇಳಬೇಕು ಅಂದರೆ it feels very good to vote ಅಂತ ಹೇಳ್ಬೋದು. ನಮಗೊಂದು ಸೇ ಇದೆ ಅನ್ನೋದು ಖಂಡಿತ ಅನಿಸುತ್ತೆ. ಸೊ ದಯವಿಟ್ಟು ಎಲ್ಲರೂ ಬಂದು ವೋಟ್ ಮಾಡಿ. It's so important to vote. At least ನಮಗೊಂದು ಸೇ ಕೊಡ್ತಾರೆ ಈ ಗೌರ್ಮೆಂಟ್ ಅನ್ನೋದು ಬಹಳ important. Please vote for the right candidate. ಯಾರು ನಮ್ಮ ದೇಶಕ್ಕೆ ಡೆವಲಪ್ಮೆಂಟಿಗೆ ಹೆಲ್ಪ್ ಮಾಡ್ತಾರೆ. You all know what is the right thing, what is the wrong thing ಅಂತ. At least do the right thing and please ಇವತ್ತು ಎಲ್ಲರೂ ಬಂದು ನಿಮ್ಮ ಅಮೂಲ್ಯವಾದ ಮತವನ್ನು ನೀಡಿ. Thank it feels, ನಿಜ ಹೇಳಬೇಕು ಅಂದರೆ it feels very good to vote ಅಂತ ಹೇಳ್ಬೋದು. ನಮಗೊಂದು ಸೇ ಇದೆ ಅನ್ನೋದು ಖಂಡಿತ ಅನಿಸುತ್ತೆ. ಸೊ ದಯವಿಟ್ಟು ಎಲ್ಲರೂ ಬಂದು ವೋಟ್ ಮಾಡಿ. It's so important to vote. At least ನಮಗೊಂದು ಸೇ ಕೊಡ್ತಾರೆ ಈ ಗೌರ್ಮೆಂಟ್ ಅನ್ನೋದು ಬಹಳ important. Please vote for the right candidate. ಯಾರು ನಮ್ಮ ದೇಶಕ್ಕೆ ಡೆವಲಪ್ಮೆಂಟಿಗೆ ಹೆಲ್ಪ್ ಮಾಡ್ತಾರೆ. You all know what is the right thing, what is the wrong thing ಅಂತ. At least do the right thing and please ಇವತ್ತು ಎಲ್ಲರೂ ಬಂದು ನಿಮ್ಮ ಅಮೂಲ್ಯವಾದ ಮತವನ್ನು.
ಅಲ್ಲಿ ಮೊಬೈಲ್ ತಗೊಂತೀರ ಇರು ಕ್ಯಾಮ್ರಾದಲ್ಲಿ. ಬ್ಯಾಕ್ ಪ್ಯಾಕ್ ಇದೆ ನಮ್ಮದು. ಏ ಇರಪ್ಪ, ನೀನು ಸುಮ್ಮನೆ ಅದು ನನ್ನ ಹಾಳು ಮಾಡ್ತೀಯ.
ಹಾಂ.
ಅದು ನನ್ನ ಹಾಳು.
ಒಬ್ಬರು ಮಾಡ್ಕೊಂಡು ಎಲ್ಲ ಕಾಪಿ ಮಾಡ್ಕೊತಾರೆ. ಯಾರೋ ಒಬ್ಬರು ಒಂದು ಒಳ್ಳೆ ವಿಡಿಯೋ ಮಾಡ್ತೀವಿ, ಸೇವ್ ಮಾಡ್ತೀವಿ ಎಲ್ಲ.
ಕೊಟ್ಟು ಕೊಟ್ಟು ಆಗೋಯ್ತು. ಹಂಗೆ ಹಂಗೆ ಹಂಗೆ.
ಈ ಕಡೆ ಸ್ವಲ್ಪ
ಅಲ್ಲಿ ರೂಮ್ ನಂಬರ್ ಎಷ್ಟು?
ನಿಂತ್ಕೊಳ್ಳಿ.
ಕಷ್ಟ.
ಫಸ್ಟ್ ಯಾರು ಕೊಡ್ತಾ ಇದ್ದೀರಾ? ಫಸ್ಟ್ ಯಾರು ಕೊಡ್ತಾ ಇದ್ದೀರಾ?
ಅವರೇ ಮಾಡ್ತಾರಾ? ಮೇಡಮ್ ಬನ್ನಿ.
ನೀವು ಬನ್ನಿ.